ಕೇಳೆ ಸಖಿ, ಹೊಸದಾಗಿ ಮದುವೆಯಾಗಿ ಗಂಡನ ಮನೆಗೆ ಕಾಲಿಡುವ ಹೆಣ್ಣು ಮಕ್ಕಳಿಗಾಗಿ ಕೆಲವು ಸಲಹೆಗಳು. ಗೌರವ ನೀಡಿ, ಗೌರವ ಪಡೆಯಿರಿ. ಗಂಡನ ಮನೆಯವರು ಹೊಸ ಕುಟುಂಬದವರು. ಅವರ ರೀತಿಯನ್ನ, ಸಂಸ್ಕೃತಿಯನ್ನ ತಿಳಿದುಕೊಳ್ಳಲು ಪ್ರಯತ್ನಿಸಿ. ಎಲ್ಲರಿಗೂ ಗೌರವದಿಂದ ವರ್ತಿಸಿದರೆ ನಿಮಗೂ ಪ್ರೀತಿ ಮತ್ತು ಗೌರವ ತಾನಾಗಿಯೇ ದೊರೆಯುತ್ತದೆ. ಎರಡನೆಯದು, ಹೋಲಿಕೆಯನ್ನ ಎಂದಿಗೂ ಮಾಡಬೇಡಿ. ತಮ್ಮ ಮನೆಯ ರೂಢಿ, ಆಹಾರ, ಮಾತನಾಡುವ ಶೈಲಿ ಎಲ್ಲವೂ ಬೇರೆ ಬೇರೆ ಆಗಿರಬಹುದು. ನಮ್ಮ ಮನೆಯಲ್ಲಿ ಹೀಗೆ ಎಂದು ಹೇಳುವುದನ್ನು ತಪ್ಪಿಸಬೇಕು. ಹೊಸ ಮನೆಗೆ ತಕ್ಕಂತೆ ಹೊಂದಿಕೊಳ್ಳುವುದನ್ನು ರೂಢಿಸಿಕೊಳ್ಳಬೇಕು. ಸಹನೆ ಮದುವೆಯ ಸೌಂದರ್ಯ. ಹೊಸ ಪರಿಸರದಲ್ಲಿ ಕೆಲವು ವಿಷಯಗಳು ಕಷ್ಟವಾಗಬಹುದು. ತಕ್ಷಣ ಪ್ರತಿಕ್ರಿಯಿಸದೆ ಸ್ವಲ್ಪ ಸಮಯ ನೀಡಿ. ಸಹನೆ ಇರುವವಳಿಗೆ ಎಲ್ಲವೂ ಸುಲಭವಾಗಿ ಸರಿ ಹೋಗುತ್ತದೆ. ಗಂಡನ ಜೊತೆ ನಂಟು ಬೆಳೆಸಿ. ಗಂಡನ ಜೊತೆ ಸ್ನೇಹ, ಗೌರವ, ವಿಶ್ವಾಸದಿಂದ ನಡೆದುಕೊಂಡರೆ ಜೀವನ ತುಂಬಾ ಸೌಖ್ಯವಾಗುತ್ತದೆ. ಸಣ್ಣ ಸಣ್ಣ ವಿಷಯಗಳಿಗೆ ಜಗಳವಾಡಬೇಡಿ. ಅತ್ತೆ ಮಾವನ ಮನೆ ನಿಮ್ಮದಾಗಿಸಿಕೊಳ್ಳಿ. ಅವರ ಹೃದಯ ಗೆಲ್ಲಲು ಪ್ರೀತಿ ಮತ್ತು ಪ್ರಾಮಾಣಿಕತೆ ಸಾಕು. ಮನೆ ಕೆಲಸ, ಸಂಸ್ಕಾರಗಳಲ್ಲಿ ಸಹಕರಿಸಿ. ಅದು ಬಲವಾದ ಬಂಧವನ್ನು ಕಟ್ಟುತ್ತದೆ. ನಿಮ್ಮ ಆತ್ಮಸ್ಥೈರ್ಯ ಕಳೆದುಕೊಳ್ಳಬೇಡಿ. ನೀವು ಯಾರಾಗಿದ್ದೀರಿ ಎಂಬುದನ್ನು ಮರೆಯಬೇಡಿ. ನಿಮ್ಮ ಆಸಕ್ತಿಗಳು, ಕನಸುಗಳು, ಹವ್ಯಾಸಗಳನ್ನು ಮುಂದುವರಿಸಿ. ಮಾತನಾಡುವ ಮೊದಲು ಯೋಚಿಸಿ. ಹೊಸ ಮನೆಗಳಲ್ಲಿ ಮಾತುಗಳು ತೂಕವಿರುತ್ತದೆ. ಶಾಂತವಾಗಿ, ಮೃದುವಾಗಿ ಮಾತನಾಡಿ. ನಗುವು ನಿಮ್ಮ ಶಸ್ತ್ರ. ನಗುವಿನ ಮುಖದಿಂದ ಎಲ್ಲರ ಮನ ಗೆಲ್ಲಬಹುದು. ಸಮಸ್ಯೆ ಬಂದಾಗಲೂ ನಗುವನ್ನು ಕಳೆದುಕೊಳ್ಳಬೇಡಿ. ಪರಸ್ಪರ ವಿಶ್ವಾಸ. ಮದುವೆಯ ನೆಲೆಯೇ ವಿಶ್ವಾಸ. ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ನಂಬಿಕೊಂಡರೆ ಯಾರೂ ನಿಮ್ಮ ನಡುವೆ ಬರುವುದು ಸಾಧ್ಯವಿಲ್ಲ. ಕಾಲವೇ ಉತ್ತರ. ಹೊಸ ಮನೆ, ಹೊಸ ಜನ ಎಲ್ಲವೂ ಸಮಯದೊಂದಿಗೆ ನಿಮ್ಮದಾಗುತ್ತದೆ. ತಾಳ್ಮೆ ಇಟ್ಟು ಮುಂದೆ ಹೆಜ್ಜೆ ಇಡಿ. ಒಂದು ಮಾತು ನೆನಪಿಡಿ, ಹೆಣ್ಣು ಮನೆಯ ಸೌಖ್ಯದ ಶಕ್ತಿ. ಅವಳ ಶಾಂತಿ, ಪ್ರೀತಿ ಮತ್ತು ಸಹನೆಯಲ್ಲಿಯೇ ಆ ಮನೆಯ ಸಂತೋಷ ಮತ್ತು ಅವಳ ಸಂತೋಷವೂ ಅಡಗಿದೆ. ನಿಮ್ಮ ಎಲ್ಲಾ ತಪ್ಪುಗಳಿಗೆ ತವರು ಮನೆಯನ್ನು ದೂಷಿಸುತ್ತಾರೆ. ಹಾಗೆ ನಿಮ್ಮ ಎಲ್ಲಾ ಸದ್ಗುಣಗಳ ಕ್ರೆಡಿಟ್ ಕೂಡ ಅವರಿಗೆ ಸಲ್ಲುತ್ತದೆ. ಹಾಗಾಗಿ ಸಂಸ್ಕಾರಯುತವಾಗಿ ನಡೆದುಕೊಳ್ಳಿ. ಅರಿತು ನಡೆದರೆ ಬದುಕು ಬಂಗಾರ.